ಹೊಸದ್ರೆ ಕೂಡಬಾರ್ದ ಊಟ ಮಾಡಬಾರ್ದ ಕೇಳ್ರಿ ಹಂಗೆ ಅದಕ್ಕೆ ಮಾಡಿದ್ರೆ ಎಲ್ಲಾರು ಎಲ್ಲಾರ ಪರವಾಗಿ ಅಭಿಮಾನಿಗಳು ಅವ್ರವ್ರು ಮಾಡ್ತಾರೆ ನಮ್ಮ ಪರವಾಗಿ ಮಾಡ್ತಾರೆ ಬೇರೆಯವ್ರ ಪರವಾಗಿ ಮಾಡ್ತಾರೆ ಮಾಡ್ತಾನೆ ಇರ್ತಾರೆ ಹೊಸದಲ್ಲ ಮಾಡ್ತಾರೆ ಯಾರು ಅವ್ರು ಹೇಳ್ರ ಅವ್ರ ಪಕ್ಷ ನಮ್ಮದಲ್ಲ ಅವ್ರದ್ದು ಬೇರೆ ಪಕ್ಷ ನಮ್ಮ ಬೇರೆ ಪಕ್ಷ ಇದೆ ಸೊ ಅದಕ್ಕೆ ವ್ಯತ್ಯಾಸ ಇದೆ ಸಿದ್ದರಾಮಯ್ಯ ಅವರು ಇದ್ದಾರೆ ಇರ್ತಾರೆ ಅವರೇ ಇರ್ತಾರೆ ಹಾಂ ಅದ್ರ ಬಗ್ಗೆ ಇ ವಿ ಎಂ ಮಷಿನ್ ಬಗ್ಗೆ ಇದೇನು ಹೊಸದಲ್ಲ ಅದ್ರ ಬಗ್ಗೆ ಈಗಾಗಲೇ ಡೌಟ್ಫುಲ್ ಇದೆ ಚರ್ಚೆ ಆಗ್ತಾ ಇದೆ ಸಮಗ್ರವಾಗಿ ಚರ್ಚೆ ಆಗ್ಬೇಕು ಅದ್ರ ಬಗ್ಗೆ ಚರ್ಚೆ ಆಗ್ಬೇಕು ಅದ್ರ ಬಗ್ಗೆ ನೋಡ್ರಿ ಅದು ಅವಕಾಶ ಬಂದಾಗ ಮಾಡೋಣ ಅದ್ರ ಅವಶ್ಯಕತೆ ಬಂದ ನೋಡ್ರಿ ಅದು ಅವ್ರ ನೇತೃತ್ವದಲ್ಲಿ ಆಗ್ಬೇಕದು ಪರಮೇಶ್ವರ್ ಅವರು ಪರಮೇಶ್ವರ ಅವ್ರು ಕೇಳಬೇಕು ಅವ್ರ ಹತ್ರ ಹೆಡ್ಡು ನಾವು ಹೆಡ್ ಪರಮೇಶ್ವರ್ ಕೇಳಿ ಹೇಳ್ತಾರೆ